ಅಸ್ತ್ರ ಗ್ರೂಪ್ ದಸರಾ ಸಂಭ್ರಮ powered by Land Trades Builders and Developers. ಇಂದು ನೀವು ನೋಡಲಿಕ್ಕೆ ಇರುವುದು ಕಾಪು ಶ್ರೀ ಹೊಸ ಮಾರಿಯಮ್ಮ ದೇವಸ್ಥಾನದ ನವರಾತ್ರಿಯ ವೈಭವವನ್ನು.
ಬೊಳ್ಳಿದ ಗದ್ದಿಗೆ ಏರೊಂದಿನ ಕಾಪುದಪ್ಪೆ ದೇವಿ, ಮಾರಿ ಪೂಜೆನ ಕೈಕೊನುನ ಮಾರಿಯಮ್ಮ ದೇವಿ.
ಈಗ ಪ್ರತಿನಿತ್ಯ ದೇವಸ್ಥಾನ ಓಪನ್ ಇರ್ತದೆ. ಬೆಳಿಗ್ಗೆ ಏಳುವರೆಗೆ ಒಂದು ಒಂಬತ್ತು ಮಂಗಳಾರತಿಯನ್ನು ಬೆ ಬೆಳಗುವ ಮೂಲಕ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗ್ತದೆ.
ಪೆದ್ದೀನ ಅಪ್ಪೆನೆ ಆದು ಬಾಮಿದು ಮಾನವೆರು ಕೈನಿ.
ಈ ಗಂಟೆಯ ನಾದದಿಂದ ನಮ್ಮ ಒಳಗಿರುವ ದುಷ್ಟಶಕ್ತಿ, ಹೊರಗಿರುವ ದುಷ್ಟಶಕ್ತಿಗಳು ದೂರವಾಗ್ತದೆ, ನಾಶವಾಗ್ತದೆ, ನಮಗೆ ಸನ್ಮಂಗಳವಾಗ್ತದೆ.
ಅಸ್ತ್ರ ಗ್ರೂಪ್ ದಸರಾ ಸಂಭ್ರಮ powered by Land Trades Builders and Developers. Shri ಹೊಸ ಮಾರಿಗುಡಿ ದೇವಸ್ಥಾನ ಕಾಪು ನವರಾತ್ರಿಯ ವೈಭವ ಸೆಪ್ಟೆಂಬರ್ ಮೂವತ್ತರ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಮರುಪ್ರಸಾರ ಅಕ್ಟೋಬರ್ ಒಂದರ ಬುಧವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ. ವೀಕ್ಷಿಸಿ ನಿಮ್ಮ ನೆಚ್ಚಿನ ವಿ ಫೋರ್ ನ್ಯೂಸ್ನಲ್ಲಿ.